ಅಶ್ವಿನಿ ಮೇಡಮ್ ಅವರ ಒಂದು ಮನೆಗೆ ಎಂಟ್ರಿ ಕೊಟ್ಟಿರುವಂತ ಹನುಮಂತು ಬಹಳಷ್ಟು ಭಾವುಕರಾಗ್ತಾರೆ. ಯಾಕೆಂದ್ರೆ ಒಂದು ದೊಡ್ಡ ಮನೆಗೆ ಬರ್ಬೇಕು, ದೊಡ್ಡ ಮನೆಗೆ ನೋಡ್ಬೇಕು ಅಂತ ತುಂಬಾ ಜನರಿಗೂ ಕೂಡ ಆಸೆ ಇರುತ್ತೆ. ಬಟ್ ಎಲ್ಲರಿಗೂ ಕೂಡ ಅದು ನೆರವೇರೋದಿಲ್ಲ. Appu ಬಾಸ್ ಅವರ ಒಂದು ಮನೆ ತುಂಬಾನೇ ತುಂಬಾನೇ ದೊಡ್ಡ ಮನೆ, ಚೆನ್ನಾಗಿರುವಂತ ಮನೆ, ಐಷಾರಾಮಿ ಮನೆ. ಹನುಮಂತು ಒಂದು ಫ್ಯಾನ್ ಆಗಿದ್ಕೊಂಡು ಹನುಮಂತು ಇದೀಗ ವಿಸಿಟ್ ಮಾಡಿದ್ದಾರೆ. ಅಶ್ವಿನಿ ಮೇಡಮ್ ನ ಮೀಟ್ ಮಾಡಿ ಆಶೀರ್ವಾದವನ್ನು ಕೂಡ ಪಡೆದುಕೊಂಡಿದ್ದಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ. ಒಂದು ಖುಷಿಯಿಂದ ಹನುಮಂತನು ಕೂಡ ಮಾತನಾಡಿಸ್ತಾರೆ, ಹನುಮಂತನ ಹೊಗಳ್ತಾರೆ ಅಂತಾನೆ ಹೇಳ್ಬೋದು. ಅಶ್ವಿನಿ ಮೇಡಮ್ ಅವ್ರಿಗೂ ಕೂಡ ಸರಿಗಮಪ ಕಾರ್ಯಕ್ರಮ ತುಂಬಾನೇ ಇಷ್ಟ. ಆ ಒಂದು ಕಾರ್ಯಕ್ರಮದಲ್ಲಿ ನೋಡಿದ್ರು, ಮತ್ತೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿದ್ರು, ವಿನ್ನರ್ ಆಗಿದ್ರಲ್ಲ, ಬಹಳಷ್ಟು ಖುಷಿಯಾಗಿ ಬೆಸ್ಟ್ ವಿಶಸ್ ಗಳನ್ನ ತಿಳಿಸಿ ಮೆಚ್ಚುಗೆ ಮಾತನ್ನು ಕೂಡ ತಿಳಿಸ್ತಾರೆ. ಹನುಮಂತು ಇದೇ ರೀತಿ ಆಟ ಆಡ್ಕೊಂಡು ಹೋಗಿ ಚೆನ್ನಾಗಿ ಮನೋರಂಜನೆಯನ್ನ ಕೂಡ ಇನ್ನಷ್ಟು ಚೆನ್ನಾಗಿ ಹಾಡುಗಳನ್ನ ಹೇಳಿ, ಮತ್ತೆ ಅವಕಾಶವನ್ನ ನಮ್ಮ ಕಡೆಯಿಂದ ಕೂಡ ಏನಾದ್ರೂ ಸಹಾಯ ಬೇಕಾದ್ರೂ ಕೂಡ ಕೇಳಿ, ನಾವು ಕೂಡ ನಿಮ್ಗೆ ಅವಕಾಶವನ್ನ ಕೊಡೋಕೆ ಪ್ರಯತ್ನ ಪಡ್ತೀವಿ ನಮ್ಮ ಮುಂದಿನ ಸಿನಿಮಾಗಳಲ್ಲಿ ಅಂತ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕಿಂತ ಗುಡ್ ನ್ಯೂಸ್ ಬೇಕಾ? ಬಹಳಷ್ಟು ಖುಷಿಯಾಗಿದ್ದಾರೆ ಹನುಮಂತಗೆ, ಬಹಳಷ್ಟು ಖುಷಿ ಆಯ್ತು. ಮತ್ತೆ ಅಲ್ಲೂ ಕೂಡ ಹನುಮಂತು ತುಂಬಾ ಚೆನ್ನಾಗಿ ತುಂಬಾನೇ ಸರಳತೆಯಿಂದ ನಡ್ಕೋತಾರೆ. ಸಿಂಪಲ್ ಆಗಿ ಪಂಚೆ ಮತ್ತೆ ಶರ್ಟ್ ನಲ್ಲಿ ಹೋಗಿರ್ತಾರೆ. ಯಾವುದೇ ರೀತಿ ಪ್ಯಾಂಟ್ ಶರ್ಟ್ ಆಗಿರ್ಬೋದು ಅವರು ಹಾಕೊಳ್ಳೋದೇ ಇಲ್ಲ. ತುಂಬಾ ಅಂದ್ರೆ ತುಂಬಾನೇ ಕಡಿಮೆ. ಯಾವ್ದಾದ್ರು ಶೂಟಿಂಗ್ ಇದ್ರೆ ಮಾತ್ರ ಅವ್ರು ಹಾಕೊಳ್ಳೋದು. ಇನ್ನುಳಿದಂತೆ ಸಿಂಪಲ್ ಆಗಿ ಅದೇ ಒಂದು ಕಾಸ್ಟ್ಯೂಮ್ ಬಿಗ್ ಬಾಸ್ ಮನೇಲಿ ಹೇಗಿರಿದ್ದು ಅದೇ ರೀತಿ ಹೊರಗಡೆನೂ ಕೂಡ ಹಾಗೆ ಇರ್ತಾರೆ. ಯಾವುದೇ ರೀತಿ ಗೆದ್ದ ಮೇಲೆ ಬದಲಾವಣೆಗಳು ಕೂಡ ಆಗಿಲ್ಲ, ಸೇಮ್ ಸಿಂಪ್ಲಿಸಿಟಿ.